ವೀಕ್ಷಕರೇ ನಮಸ್ಕಾರ. ಹಿಂದೂ ಧರ್ಮದಲ್ಲಿ ಅಮಾವಾಸ್ಯೆ ದಿನವನ್ನ ಬಹಳ ವಿಶೇಷವೆಂದು ಪರಿಗಣಿಸಲಾಗುತ್ತದೆ ಮತ್ತು ಜ್ಯೇಷ್ಠ ಮಾಸದ ಅಮಾವಾಸ್ಯೆಯು ಅತ್ಯಂತ ಮಹತ್ವದಾಗಿದೆ. ಏಕೆಂದರೆ ಅಮಾವಾಸ್ಯೆಯ ಜೊತೆಗೆ shani jayanti ಮತ್ತು ವಟ್ ಸಾವಿತ್ರಿ ಉಪವಾಸವು ಈ ದಿನ ಬಂದಿರುವುದರಿಂದ ಅನೇಕ ರಾಶಿಯವರಿಗೆ ಶುಭವಾಗಿದೆ. ಅದರ ಜೊತೆಗೆ ಈ ದಿನದಲ್ಲಿ ನೀವು ಇಂಥ ಕಾರ್ಯಗಳನ್ನ ಮಾಡಿದ್ರೆ ಅತ್ಯುತ್ತಮ ಬೆಳವಣಿಗೆ ಆಗುತ್ತೆ, ಸಂಸಾರದಲ್ಲಿ ಸಂತೋಷ ಕಾಣಿಸುತ್ತೆ. ಹಾಗಾದ್ರೆ ನೀವು ಏನ್ ಮಾಡ್ಬೇಕು ಅಂದ್ರೆ ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಅಮಾವಾಸ್ಯೆ ಜೊತೆಗೆ shani jayanti ಮತ್ತು ವಟ್ ಸಾವಿತ್ರಿ ಉಪವಾಸವು ಈ ದಿನ ಬಂದಿರುವುದರಿಂದ ಇಂಥ ಪರಿಸ್ಥಿತಿ ಜ್ಯೇಷ್ಠ ಅಮಾವಾಸ್ಯೆಯ ದಿನದಂದು ಪೂರ್ವಜರಿಗೆ ಪ್ರಾರ್ಥನೆ ಸಲ್ಲಿಸುವುದರೊಂದಿಗೆ ಅಖಂಡ ಸೌಭಾಗ್ಯವನ್ನ ಬಯಸಲು ಉಪವಾಸವನ್ನ ಆಚರಿಸಲಾಗುತ್ತದೆ ಮತ್ತು ಶನಿ ದೇವರನ್ನು ಸಹ ಪೂಜಿಸಲಾಗುತ್ತದೆ. ಆದ್ದರಿಂದ ಜ್ಯೇಷ್ಠ ಅಮಾವಾಸ್ಯೆ ಪೂಜೆಗೆ ಇತರ ಅಮಾವಾಸ್ಯೆಯ ದಿನಾಂಕಗಳಿಗಿಂತ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ಇಂತಹ ಪರಿಸ್ಥಿತಿಯಲ್ಲಿ ಈ ವರ್ಷದ ಜ್ಯೇಷ್ಠ ಅಮಾವಾಸ್ಯೆಯನ್ನ ಜೂನ್ 6ರಂದು ಆಚರಿಸಲಾಗ್ತಾ ಇದೆ. ಪೂಜೆಯ ಮಂಗಳಕರ ಸಮಯವನ್ನು ಕೂಡ ಈಗ ಹೇಳ್ತಾ ಹೋಗ್ತೀನಿ. ವೈದಿಕ ಜ್ಯೋತಿಷ್ಯದ ಪ್ರಕಾರ ಜ್ಯೇಷ್ಠ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆಯನ್ನ ಶನಿ ಜಯಂತಿಯು ಕಾಕತಾಳೀಯವು ನಡೆಯುತ್ತಾ ಇದೆ. ಪೂಜೆಯ ಶುಭ ಸಮಯ ಜೂನ್ 6ರಂದು ಜ್ಯೇಷ್ಠ ಅಮಾವಾಸ್ಯೆಯ ದಿನದಂದು ಪೂರ್ವಜರ ಆತ್ಮಕ್ಕೆ ಶಾಂತಿ ಸಿಗಲೆಂದು ತರ್ಪಣ ಅರ್ಪಿಸಲಾಗುತ್ತದೆ. ಈ ತರ್ಪಣವನ್ನ ಶುಭ ಮುಹೂರ್ತದಲ್ಲಿ ಮಾಡಿದರೆ ಹೆಚ್ಚು ಫಲ ಕೊಡುತ್ತೆ. ಪಂಚಾಂಗದ ಪ್ರಕಾರ ಜ್ಯೇಷ್ಠ ಅಮಾವಾಸ್ಯೆಯ ದಿನ ಪೂರ್ವಜರಿಗೆ ನೈವೇದ್ಯವನ್ನ ಅರ್ಪಿಸುವ ಶುಭ ಸಮಯವೆಂದು ಬೆಳಿಗ್ಗೆ 11:30ರಿಂದ ಮಧ್ಯಾಹ್ನ 2:04ರವರೆಗೆ ಇದೆ. ಇನ್ನು ಈ ದಿನದಂದು ಶನಿ ಜಯಂತಿಯನ್ನು ಸಹ ಆಚರಿಸಲಾಗುತ್ತದೆ ಮತ್ತು ಈ ದಿನ ಶನಿ ದೇವರನ್ನ ಪೂಜಿಸಲಾಗುತ್ತದೆ. ಪಂಚಾಂಗದ ಪ್ರಕಾರ ಶನಿ ದೇವರನ್ನು ಪೂಜಿಸಲು ಶುಭ ಸಮಯವು ಸಂಜೆ 6ರಿಂದ ರಾತ್ರಿ 9:49ರವರೆಗೆ ಇರುತ್ತದೆ. ಪೂರ್ವಜರ ತರ್ಪಣವನ್ನ ಬೆಳಿಗ್ಗೆ ಮಾಡಲಾಗುತ್ತದೆ ಮತ್ತು ಸೂರ್ಯಾಸ್ತದ ನಂತರ ಶನಿ ದೇವರನ್ನ ಪೂಜಿಸಲಾಗುತ್ತದೆ. ಇದರ ಜೊತೆಗೇನೆ ವಟ್ ಸಾವಿತ್ರಿ ಈ ಉಪವಾಸವು ವ್ರತವನ್ನ ಬಹಳ ಮುಖ್ಯವೆಂದು ಪರಿಗಣಿಸಲಾಗುತ್ತೆ. ಈ ದಿನ ಸತ್ಯವಾನ್ ಸಾವಿತ್ರಿ ಮತ್ತು ಯಮರಾಜನನ್ನ ಪೂಜಿಸಲಾಗ್ತದೆ. ಉಪವಾಸ ಮಾಡುವವರು ಈ ದಿನ ಹಣ್ಣುಗಳನ್ನ ತಿನ್ನಬಹುದು. ಉಪವಾಸವನ್ನ ಆಚರಿಸುವ ಮಹಿಳೆಯರ ವೈವಾಹಿಕ ಆನಂದವೂ ಬದಲಾಗ್ತದೆ. ಈ ಉಪವಾಸದ ಪ್ರಭಾವದಿಂದ ಸಾವಿತ್ರಿಯು ತನ್ನ ಮೃತ ಪತಿ ಸತ್ಯವಾನನ್ನು ಸಾವಿನ ದವಡೆಯಲ್ಲಿ ಧರ್ಮರಾಜನಿಂದ ಗೆದ್ದಳು. ಈ ವ್ರತವನ್ನ ಆಚರಿಸುವುದರಿಂದ ಮಹಿಳೆಯರು ಅಖಂಡ ಸೌಭಾಗ್ಯವನ್ನ ಪಡೆಯುತ್ತಾರೆ ಮತ್ತು ಅವರ ದಾಂಪತ್ಯ ಜೀವನ ಸುಖಮಯವಾಗಿರುತ್ತದೆ. ಜ್ಯೇಷ್ಠ ಅಮಾವಾಸ್ಯೆಯಂದು ಈ ಕೆಲಸ ಮಾಡಿದರೆ ಅಮಾವಾಸ್ಯೆಯಂದು ನಿಮಗೆ ಉತ್ತಮವಾಗುತ್ತದೆ. ಗಂಗಾ ನದಿಯಲ್ಲಿ ಸ್ನಾನ ಮಾಡಬೇಕು. ಅಮಾವಾಸ್ಯೆಯಂದು ಪೂರ್ವಜರಿಗೆ ನೈವೇದ್ಯ ಅರ್ಪಿಸುವುದರಿಂದ ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತದೆ. ಎಳ್ಳು ದಾನವನ್ನ ಈ ದಿನದಂದು ಮಾಡಬೇಕು. ಅದು ಅದೃಷ್ಟವನ್ನ ತರ್ತದೆ. ತಾಮಸಿಕ ಆಹಾರವನ್ನು ಇಂದು ಸೇವಿಸಬಾರದು. ಇದು ಪೂಜೆ, ಆಚರಣೆಗಳು ಮತ್ತು ಪಠಣಗಳ ದಿನವಾಗಿದೆ. ಆದ್ದರಿಂದ ಈ ದಿನ ಸುಳ್ಳು, ಅಸೂಯೆ ಮತ್ತು ದುರಾಸೆಯಿಂದ ದೂರವಿರಬೇಕು. ಅನ್ನ, ವಸ್ತ್ರ, ಎಳ್ಳು, ಬೆಲ್ಲ, ತುಪ್ಪ ಇತ್ಯಾದಿಗಳನ್ನ ಈ ದಿನ ದಾನ ಮಾಡಬೇಕು. ಈ ದಿನ ವಿದ್ಯಾವಂತ ಬ್ರಾಹ್ಮಣರಿಗೆ ಮತ್ತು ಬಡವರಿಗೆ ಅನ್ನ ಸಂತರ್ಪಣೆ ಮಾಡಬೇಕು. ಈ ದಿನ ತುಳಸಿ ಎಲೆಗಳು, ಅರಳಿ ಎಲೆಗಳು ಕೀಳಬಾರದು. ಈ ದಿನ ಯಾವುದೇ ಶುಭ ಅಥವಾ ಹೊಸ ಕೆಲಸವನ್ನ ಮಾಡಬಾರದು. ಇನ್ನು ದೈವಿಕ ಕ್ಯಾಲೆಂಡರ್ ಪ್ರಕಾರ ಜ್ಯೇಷ್ಠ ಮಾಸದ ಅಮಾವಾಸ್ಯೆಯ ದಿನಾಂಕದಂದು ಅನೇಕ ಕಾಕತಾಳೀಯತೆ ಇದೆ. ಅಮಾವಾಸ್ಯೆಯ ದಿನದಂದು shani jayanti ಉಪವಾಸವನ್ನ ಸಹ ಆಚರಿಸಲಾಗ್ತದೆ. ವಿವಾಹಿತ ಮಹಿಳೆಯರು ಈ ದಿನ ಉಪವಾಸವನ್ನ ಆಚರಿಸುತ್ತಾರೆ. ಅಲ್ಲದೆ ದೇವಸ್ಥಾನಗಳಲ್ಲಿ ಧಾರ್ಮಿಕ ವಿಧಿವಿಧಾನಗಳು ನಡೆಯಲಿವೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಒಂದೇ ದಿನಾಂಕದಂದು 3 ಉಪವಾಸಗಳ ಸಂಯೋಜನೆಯನ್ನು ಬಹಳ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಈ ದಿನದಂದು ಉಪವಾಸವನ್ನು ಆಚರಿಸುವವರಿಗೆ ಅವರ ಎಲ್ಲ ಇಷ್ಟಾರ್ಥಗಳು ಈಡೇರುತ್ತದೆ ಎಂದು ನಂಬಲಾಗ್ತದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಶನಿ ಜಯಂತಿಯ ದಿನದಂದು ಶನಿ ದೇವರನ್ನ ಪೂಜಿಸುವುದು ವಿಶೇಷ ಮಹತ್ವವನ್ನ ಹೊಂದಿದೆ. ಶನಿ ಜಯಂತಿಯ ದಿನದಂದು ಪವಿತ್ರ ನದಿಯಲ್ಲಿ ಸ್ನಾನ ಮಾಡುವುದು ವಿಶೇಷ ಮಹತ್ವವನ್ನ ಹೊಂದಿದೆ. ಅಮಾವಾಸ್ಯೆಯ ದಿನದಂದು ಸರ್ವಾರ್ಥ ಸಿದ್ಧಿ ಯೋಗವು ರೂಪುಗೊಳ್ಳುತ್ತಿದೆ ಎಂದು ಜ್ಯೋತಿಷ್ಯರು ನಂಬ್ತಾರೆ. ಇನ್ನು ಯಾವ್ಯಾವ ರಾಶಿಯವರಿಗೆ ಉತ್ತಮ? ಜೂನ್ 6 ವೃಷಭ ರಾಶಿಯವರಿಗೆ ಬಹಳ ಮಂಗಳಕರ ಮತ್ತು ಫಲಪ್ರದ ದಿನವಾಗಿದೆ. ಈ ದಿನ ವೃಷಭ ರಾಶಿಯ ಜನರು ಲಕ್ಷ್ಮೀ, ಶನಿ ದೇವ್ ಮತ್ತು ಭಗವಾನ್ ವಿಷ್ಣುವಿನ ಆಶೀರ್ವಾದವನ್ನ ಪಡೆಯುತ್ತಾರೆ. ವೃಷಭ ರಾಶಿಯ ಜನ ಜೀವನದಲ್ಲಿ ಅನೇಕ ಪ್ರಮುಖ ಬದಲಾವಣೆಗಳು ಕಂಡುಬರುತ್ತದೆ. ಸಕಾರಾತ್ಮಕ ಪರಿಣಾಮಗಳು ಇರುತ್ತದೆ. ವಿವಾಹಿತರ ಜೀವನದಲ್ಲಿ ಸಂತೋಷದ ವಾತಾವರಣ ಇರುತ್ತದೆ. ಯಾವುದೇ ಕೆಲಸದಲ್ಲಿ ನೀವು ನಿಮ್ಮ ಸಂಗಾತಿಯಿಂದ ಬೆಂಬಲವನ್ನ ಪಡೆಯುತ್ತೀರಿ. ಎಲ್ಲ ಆರೋಗ್ಯ ಸಮಸ್ಯೆಗಳು ಮಾಯವಾಗುತ್ತದೆ. ಜ್ಯೋತಿಷಿಗಳ ಪ್ರಕಾರ ಸಿಂಹ ರಾಶಿಯವರಿಗೆ ಶನಿ ಜಯಂತಿ ಉಪವಾಸವು ತುಂಬಾ ಅನುಕೂಲಕರವಾಗಿದೆ. ಸಿಂಹ ರಾಶಿಯವರು ಈ ದಿನ ಶನಿ ದೇವರನ್ನ ಪೂಜಿಸಿದರೆ ವಿಶೇಷ ಫಲಿತಾಂಶಗಳು ಪಡೆಯಬಹುದು. ಶನಿ ದೇವನ ಕೃಪೆಯಿಂದ ವ್ಯಾಪಾರದಲ್ಲಿ ಆರ್ಥಿಕ ಲಾಭವಾಗಬಹುದು. ಪೂರ್ವಿಕರ ಆಸ್ತಿಯಿಂದ ವ್ಯಾಪಾರದಲ್ಲಿ ದುಪ್ಪಟ್ಟು ಲಾಭವಾಗಬಹುದು. ಎಲ್ಲ ಆರೋಗ್ಯ ಸಂಬಂಧಿತ ಸಮಸ್ಯೆಗಳು ಕೊನೆಗೊಳ್ಳಬಹುದು. ನಿಮ್ಮ ದೈನಂದಿನ ದಿನಚರಿಯ ಬಗ್ಗೆ ನೀವು ವಿಶೇಷ ಗಮನ ಕೂಡ ಹರಿಸಬೇಕು. ಒಟ್ನಲ್ಲಿ shani jayanti ಮಕರ ರಾಶಿಯವರಿಗೆ ತುಂಬಾ ಪ್ರಯೋಜನಕಾರಿ ಆಗಲಿದೆ. ಈ ಅವಧಿಯಲ್ಲಿ ಮಕರ ರಾಶಿಯ ಜನರು ಎಲ್ಲ ಕೆಲಸಗಳನ್ನ ಯಶಸ್ಸನ್ನ ಪಡೆಯುತ್ತಾರೆ. ವ್ಯಾಪಾರ ಮಾಡುವವರು ವ್ಯಾಪಾರ ಕೆಲಸಕ್ಕೆ ಸಂಬಂಧಿಸಿದಂತೆ ದೂರದ ಪ್ರವಾಸಕ್ಕೆ ಹೋಗಬಹುದು. ಅಲ್ಲದೆ ಈ ಪ್ರಯಾಣವು ತುಂಬಾ ಮಂಗಳಕರ ಮತ್ತು ಫಲಪ್ರದವಾಗಲಿದೆ. ಇದು ಭವಿಷ್ಯಕ್ಕೆ ತುಂಬಾ ಪ್ರಯೋಜನಕಾರಿಯಾಗಲಿದೆ. ಮತ್ತಷ್ಟು ಅಪ್ಡೇಟ್ಗಾಗಿ BNTV YouTube ಚಾನೆಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Anjali special desk, BNTV, ಇದು ನಿಮ್ಮ ಧ್ವನಿ.